ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಯೇಸುಸ್ವಾಮಿಯ ಮರಣ ಯೇಸುಸ್ವಾಮಿಯ ಪ್ರೀತಿಯನ್ನು ತೋರಿಸುತ್ತಾ ಇದೆ. ಆ ಪ್ರೀತಿಗೆ ಬದಲಾಗಿ ನಾವು ಎಷ್ಟು ಮಾಡಿದರೂ ಸಾಲುವುದಿಲ್ಲ. ಇಂದಿನ ನಿರೀಕ್ಷೆಯ ವಾಕ್ಯದಲ್ಲಿ ಕೂಡ ನಾವು ಓದಿಕೊಳ್ಳೋಣ. ದೇವರ ಮರಣ, ದೇವರ ಪ್ರೀತಿಗೆ ಪ್ರತಿಯಾಗಿ ಏನು ಮಾಡಬಹುದು ಎಂಬುದಾಗಿ ಓದಿಕೊಳ್ಳೋಣ. ರೋಮಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 9ರಿಂದ ನಾವು ಓದಿ ನೋಡೋಣ. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಕ್ರಿಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರ್ರಿ. ಹಲ್ಲೆಲೂಯ. ನೋಡಿ, ಇನ್ನು ಮುಂದೆ ಕೂಡ ನಾವು ಓದಿ ನೋಡುವಾಗ ಹಲವಾರು ಕಾರ್ಯಗಳನ್ನು ಇಲ್ಲಿ ಒಂದು ಲಿಸ್ಟಾಗಿ ಕೊಡಲ್ಪಟ್ಟಿದೆ. ಇಡೀ ಅಧ್ಯಾಯವೇ ನಮಗೆ ಯಾವ ರೀತಿಯಾಗಿ ಕ್ರಿಸ್ಟಿಯನ್ಸ್, ದೇವರ ಮಕ್ಕಳು, ಯೇಸುಸ್ವಾಮಿಯ ಶಿಷ್ಯರು, ಸೇವಕರು, ಮಕ್ಕಳು ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದಾಗಿ ನಮಗೆ ಆಲೋಚನೆಯಾಗಿ ಪವಿತ್ರಾತ್ಮನು ಬರೆದುಕೊಟ್ಟ ವಿಷಯಗಳಾಗಿದೆ ಇವು. ನೋಡಿ, ದೇವರು ಹೇಳ್ತಾ ಇದ್ದಾರೆ, ನಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ. ಕೆಟ್ಟತನವನ್ನು ಮಾಡುವುದಕ್ಕೆ ನಾವು ನಾಚಿಕೆ ಪಡೋಣ, ನಾವು ಹಿಂಜಾರೋಣ. ಕೆಟ್ಟತನ ಮಾಡಬೇಕೆಂಬುದಾಗಿ ಪರಿಸ್ಥಿತಿ ಬರುವಾಗ ಅದನ್ನು ಮಾಡದೆ ಹಿಂದೆಗೆಯೋಣ, ಹೇಸಿಕೊಳ್ಳೋಣ, ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳೋಣ. Hallelujah. Hold on to good things. ಒಳ್ಳೆಯದನ್ನು, ಒಳ್ಳೆ ಕಾರ್ಯ, ಉತ್ತಮವಾದ ಕಾರ್ಯ, ಉತ್ತಮವಾದ ಜೀವನ, ಉತ್ತಮವಾದ ಕಾರ್ಯಗಳನ್ನು ಇನ್ನೊಬ್ಬರಿಗೆ ಮಾಡುವುದರಲ್ಲಿ ಬಿಟ್ಟುಕೊಡದೇ ಇರಬೇಕು. ಗಟ್ಟಿಯಾಗಿ ನೆಲೆಗೊಂಡು ಒಳ್ಳೆಯದನ್ನೇ ಮಾಡಬೇಕು. ಕೆಟ್ಟದ್ದು ಮಾಡಬೇಕಾದ ಪರಿಸ್ಥಿತಿಗಳು ಬರಬಹುದು. ಜನರು ಆ ರೀತಿ ನಡ್ಕೊಂಡರೂ ನಾವು ಒಳ್ಳೆಯದನ್ನೇ ಹಿಡ್ಕೊಳ್ಳಬೇಕೆಂಬುದಾಗಿ ದೇವರು ನಮಗೆ ಹೇಳಿಕೊಡುತ್ತಾ ಇದ್ದಾರೆ. ಕ್ರಿಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಆ ಸಹೋದರತ್ವ ಇವತ್ತು ಅನೇಕ ಮನೆಗಳಲ್ಲಿ, ಕುಟುಂಬಗಳಲ್ಲಿ ಸಹೋದರ ಸ್ನೇಹ, ಸಹೋದರತ್ವ ಇರುವುದಿಲ್ಲ. ನಮಗೆ ನಮ್ಮ ಸ್ವಂತ ಅಣ್ಣ ತಮ್ಮ ಸಹೋದರರನ್ನು ಪ್ರೀತಿ ಮಾಡುವುದಕ್ಕೆ ಆಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದರೂ ಕೂಡ ನಾವು ತಿಳ್ಕೊಳ್ಳೋಣ, ನಮ್ಮ ಸಹೋದರ ಅಣ್ಣ ತಮ್ಮ ಪ್ರೀತಿ, ಸಹೋದರತ್ವ, ಆ ಪ್ರೀತಿ ಇರಲಿ, ಆ ಪ್ಯೂರ್ ಲವ್ ಇರಲಿ, ದೇವರ ಪ್ರೀತಿ ಇರಲಿ. ಒಂದು ವೇಳೆ ಸ್ವಾಭಾವಿಕವಾಗಿ ಮನುಷ್ಯರಾಗಿ ಈ ಪ್ರೀತಿ ಮಾಡುವುದಕ್ಕೆ ಯಾವ ಸಂದರ್ಭ ಇಲ್ಲ, nothing is going on well, ಯಾರೂ ಸರಿ ಇಲ್ಲ ಎಂಬುದಾಗಿ, ಯಾರೂ ನನ್ನನ್ನು ಪ್ರೀತಿ ಮಾಡುತ್ತಾ ಇಲ್ಲ, ನಾನು ಯಾಕೆ ಪ್ರೀತಿ ಮಾಡಲಿ ಎಂಬುದಾಗಿ ಒಂದು ಪ್ರಶ್ನೆ ಬಂದರೂ ಕೂಡ, ಹಲ್ಲೆಲೂಯ, ಸಹೋದರ ಸಹೋದರಿಯರಾಗಿ ಒಬ್ಬರನ್ನೊಬ್ಬರು ಪ್ರೀತಿಸ್ರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರ್ರಿ.
ಹಲ್ಲೆಲೂಯ. ಮಾನ ಮರ್ಯಾದೆ ಗೌರವ ಪಡಿಸುವುದಕ್ಕೆ ಮುಂದಾಗಿರಿ, ಮರ್ಯಾದೆ ಕೊಡುವುದಕ್ಕೆ ಮುಂದಾಗಿರಿ, ಹಿಂಜಾರಬೇಡ್ರಿ ಎಂಬುದಾಗಿ. ಹಲ್ಲೆಲೂಯ. ಎಲ್ಲ ಯೇಸುಸ್ವಾಮಿಯ ಗುಣಗಳು, ಗುಣಲಕ್ಷಣಗಳು, ಇದನ್ನು ನಾವು ಪಾಲಿಸುವಾಗ ದೇವರು ನಮಗಾಗಿ ಮರಣ ಹೊಂದುವುದರಲ್ಲಿ ಸಾರ್ಥಕವಾಗುತ್ತದೆ. There will be a meaning. Otherwise ಒಂದು ಮೀನಿಂಗ್ಲೆಸ್ ಕ್ರಿಸ್ತಿಯ ಜೀವನ ನಾವು ಜೀವಿಸುವುದಾದರೆ, ಏನೇ ದಾನ ಧರ್ಮ ನಾವು ತ್ಯಾಗ ಮಾಡಿದರೂ ಕೂಡ, ಎಷ್ಟೇ ದೊಡ್ಡ ಸೇವೆ ನಾವು ಮಾಡಿದರೂ, ಪ್ರಸಂಗ ಮಾಡಿದರು, ನನ್ನನ್ನು ಒಳಪಟ್ಟು ನಾನು ಹೇಳುತ್ತಾ ಇದ್ದಾನೆ, ನಾನು ಯಾರೇ ಆಗಿದ್ದರೂ ಕೂಡ ಈ ಒಂದು ಗುಣಲಕ್ಷಣಗಳು, ಯೇಸುಸ್ವಾಮಿಯ ಮರಣ, ಆ ಮರಣ, ಆ ಬಾಸುಂಡೆಗಳು, ಆ ಗಾಯಗಳ ಆ ಒಂದು ಚಿಹ್ನೆಗಳು, ನಾನು ಮಾರ್ಕ್ಗಳನ್ನು ನಾನು ಪಾಲಿಸದೆ ಹೋದರೆ, ಆ ಎಕ್ಸಾಂಪಲ್, ಆ ಉದಾಹರಣೆಯನ್ನು ನಾನು ಪಾಲಿಸದೆ ಹೋದರೆ ನನ್ನ ಮಾತುಗಳು ವ್ಯರ್ಥ, ನನ್ನ ಜೀವನ ವ್ಯರ್ಥ, ನನ್ನ ಪ್ರಾರ್ಥನೆ ವ್ಯರ್ಥ, ನನ್ನ ಸೇವೆ ಕೂಡ ವ್ಯರ್ಥ. ಆದ್ದರಿಂದ ಈ ದಿನಗಳಲ್ಲಿ ಪ್ರೀತಿ, ದೇವರ ಪ್ರೀತಿ ನಮ್ಮಲ್ಲಿ ತುಂಬಿ ತುಳುಕಲಿ. ಅದಕ್ಕಿಂತ ಮಿಗಿಲಾದದ್ದು ಈ ಜೀವನದಲ್ಲಿ ಏನೂ ಇಲ್ಲ. ನಮ್ಮ ದೇವರನ್ನು ಮೆಚ್ಚುವುದಕ್ಕಿಂತ ದೊಡ್ಡ ಸೇವೆ ಬೇರೆ ಜಗತ್ತಿನಲ್ಲಿ ಎಲ್ಲಿ ಹೋದರೂ, ಎಷ್ಟು ಸಂಬಳ ಕೊಟ್ಟರು, ನಮಗೆ ಪದವಿ ಸಿಕ್ಕಿದರು, ಈ ಫಾರಿನ್ ಎಲ್ಲಿ ಹೋಗಿ ನಾವು ಸೆಟ್ಲ್ ಆದರೂ ಅದು ಕೊಡಲಾರದ ಒಂದು ತೃಪ್ತಿ, ಒಂದು ಧೈರ್ಯ ದೇವರ ಪ್ರೀತಿ ತುಂಬಿರುವವರಾಗಿ ನಾವಿರುವಾಗ ಜಾಗರೂಕರಾಗಿರಬೇಕಾದ ಜಾಗದಲ್ಲಿ ಅಲಕ್ಷ್ಯವಾಗಿ ಇರಬೇಡ್ರಿ, ಅಲಕ್ಷ್ಯವಾಗಿರಬೇಡ್ರಿ, ಜಾಗರೂಕರಾಗಿರ್ರಿ, ಉಪಕಾರ ಮಾಡಿರಿ, ದೇವರಿಗೆ ಸೇವೆ ಮಾಡ್ರಿ, ಕಷ್ಟದಲ್ಲಿ ಪ್ರಾರ್ಥನೆ ಮಾಡ್ರಿ. ಹಲ್ಲೆಲೂಯ. ಸಹನೆಯಿಂದ ಇರ್ರಿ. ಹಲ್ಲೆಲೂಯ. ಓದಿ ನೋಡೋಣ ಇಡೀ ಅಧ್ಯಾಯ. ಹಲ್ಲೆಲೂಯ. ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ ನಮ್ಮ ಜೀವನ. ನಾವು ಒಪ್ಪಿಸಿಕೊಡುವಾಗ, ಮನಸ್ಸು ಮಾಡುವಾಗ ದೇವರು ತಾನೇ ನಮಗೆ ಸಹಾಯ ಮಾಡುತ್ತಾರೆ. I am not telling that everyone is perfect, can be perfect, but ಎಲ್ಲರೂ ಪರ್ಫೆಕ್ಟಾಗಿ ಇಲ್ಲ, ಪರ್ಫೆಕ್ಟ್ ಆಗುವುದಕ್ಕೆ ಪ್ರಯತ್ನ ಪಡುತ್ತಾ ಇದ್ದೇವೆ. ಆದರೆ ಪ್ರಯತ್ನ ಪಡುವವರಿಗೆ, ದುಡಿಯುವವರಿಗೆ, ಆಸೆ ಪಡುವವರಿಗೆ, ಮುಂದಾಗುವವರಿಗೆ, ಒಂದು ಹೆಜ್ಜೆ ಇಡುವವರಿಗೆ ಖಂಡಿತ ದೇವರು ಇದನ್ನು ಸುಲಭವಾಗಿ ಮಾಡುತ್ತಾರೆ. ನೋಡಿರಿ, ಉದಾಹರಣೆಗೆ ನಾವು ಕ್ಷಮೆ ಕೇಳಲು ಹೋಗುವಾಗ, ಪ್ರೀತಿ ಮಾಡಲು ಮುಂದಾಗುವಾಗ ದೇವರು ಅವರ ಜೊತೆಗೆ ಮಾತನಾಡಿ, ನಮ್ಮನ್ನು ಹಗೆ ಮಾಡುವವರನ್ನು ಮಾತನಾಡಿ, ಅವರು ಬಂದು ನಮ್ಮನ್ನು ಪ್ರೀತಿ ಮಾಡುವ ಹಾಗೆ ಅಷ್ಟು ಸುಲಭವಾಗಿ He will make it easier for you. Nothing is too hard for the Lord. ದೇವರಿಗೆ ಕಠಿಣವಾದದ್ದು ಒಂದೂ ಇಲ್ಲ. ಒಂದು ಹೆಜ್ಜೆ ಇಡೋಣವ ದೇವರೇ, ಈ ವರ್ಷದಲ್ಲಿ 2024 ಈ ಮಾರ್ಚ್ ತಿಂಗಳಲ್ಲಿ ಏಸಪ್ಪ ಇನ್ನೊಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ, ಇನ್ನೂ ಸಮೀಪ, ಇನ್ನೂ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುತ್ತೇವೆ. ನಿನ್ನ ಪ್ರೀತಿಯಿಂದ ನಮ್ಮನ್ನು ತುಂಬಿಸು. ಸಹೋದರತ್ವ, ಸಹೋದರ ಪ್ರೀತಿ ಏಸಪ್ಪ ನಮ್ಮನ್ನು ತುಂಬಲಿ.
ಘನಪಡಿಸುವುದರಲ್ಲಿ, ಮರ್ಯಾದೆ ಕೊಡುವುದರಲ್ಲಿ ನಿಷ್ಕಪಟವಾದ ಪ್ರೀತಿ, ನಿಷ್ಕಪಟವಾದ ಗೌರವ ನಮಗೆ ಕೊಡು ಸ್ವಾಮಿ. ನಮ್ಮನ್ನು ತುಂಬಿಸು ರಾಜ, ನಮ್ಮನ್ನು ತುಂಬಿಸು. ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇವರ ಪ್ರೀತಿ ಎಷ್ಟು ಸವಿದರೂ ಅದು ದಿನೇ ದಿನೇ ಇಂಪಾಗಿ ರುಚಿಯಾಗಿ ಬೆಳೆಯುತ್ತಾ ಹೋಗುತ್ತಾ ಇರುತ್ತದೆ. ಹಲ್ಲೆಲೂಯಾ. ದೇವರ ಪ್ರೀತಿ ನಮ್ಮಲ್ಲಿರುವಾಗ ತಪ್ಪು ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದಲೇ ದೇವರ ಪ್ರೀತಿಯ ರಸ ನಮ್ಮನ್ನು ತುಂಬಲಿ. ಬೇಡಿಕೊಳ್ಳ್ರಿ, ದೇವರು ನಿಮ್ಮನ್ನು ತುಂಬುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.